ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಲಿವಿಂಗಸ್ಟಾನ್ ಆರ್ಭಟಕ್ಕೆ ಗುಜರಾತ್ ತತ್ತರ. ಬಟ್ ಇಲ್ಲಿ ಪಂದ್ಯ ಏನಾಯ್ತಪ್ಪ ಅಂದರೆ, ಲಿವಿಂಗ್ಸ್ಟನ್ ಆಟ rcb ತಂಡಕ್ಕೆ ಗೆಲುವು ತಂದುಕೊಡಲ್ಲ. ಲಿಯಾಮ್ ಲಿವಿಂಗ್ಸ್ಟನ್ ಅಬ್ಬರದ ಮೂಲಕ rcb ತಂಡ ಒನ್ ಸೆವೆಂಟಿ ಸ್ಕೋರ್ ಕಲೆ ಹಾಕೋದಕ್ಕೆ ಇಲ್ಲಿ ಸಾಧ್ಯ ಆಯಿತು. ಬಟ್ ನಮ್ಮ rcb ತಂಡ ಗೆಲ್ಲೋದಕ್ಕೆ ಕೂಡ ಇಲ್ಲಿ ಸಾಧ್ಯ ಆಗಲಿಲ್ಲ. ಅಂದರೆ ಗುಜರಾತ್ ತಂಡ ಇದೀಗ ರೋಚಕ ಗೆಲುವು ಕಂಡಿದಂಥ ಈ ಒಂದು ಪಂದ್ಯದಲ್ಲಿ ಹೇಳ್ಬೋದು. ಬಟ್ ಮೊದಲಿಗೆ ಬ್ಯಾಟ್ ಮಾಡಿದ rcb ತಂಡ ನಿಗದಿತ ಇಪ್ಪತ್ತೋವರ್ಗೆ ಎಂಟು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೊಂಬತ್ತು ರನ್ ಹೊಡಿತು. ಬಟ್ rcb ತಂಡದ ಪರ ಯಾರಪ್ಪ ಚೆನ್ನಾಗಿ ಆಡಿದ ಅಂತಂದರೆ ಲಿಯಾಮ್ ಲಿವಿಂಗ್ಸ್ಟನ್. ಕೇವಲ ನಲವತ್ತು ಬಾಲ್ಗೆ ಐವತ್ತ ನಾಲ್ಕು ನೋಡಿದ್ರು. ಅಂದರೆ ಐದು ಸಿಕ್ಸ್, ಇನ್ನು ಒಂದು ಫೋರ್ ಸಹಿತ ಒನ್ ತರ್ಟಿ ಫೈವ್ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದರು. ಅಂದರೆ ಇವರು I P ಎಲ್ನಲ್ಲಿ ಕೂಡ, ಅಂದರೆ I P L ಇತಿಹಾಸದಲ್ಲಿ ಇವರು ಸಾವಿರ ರನ್ಗಳ ಸರ್ದಾರ ಕೂಡ ಇಲ್ಲಿ ಆದರು. ಹೀಗಾಗಿ rcb ತಂಡಕ್ಕೆ ಒಂದು ಪಂದ್ಯ ಗೆಲ್ಲಕ್ಕಾಗಲಿಲ್ಲ. ಇನ್ನು ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯ ಗೆದ್ದ rcb ಇದೀಗ ಹೋಮ್ನಲ್ಲಿ ಈ ಒಂದು ಪಂದ್ಯ ಸೋತು ಬೇಜಾರಾಗಿದೆ. ಬಟ್ ನೆಕ್ಸ್ಟ್ ಪಂದ್ಯ ಗೆಲ್ತಾ ಇಲ್ವಂತ ಕಾದು ನೋಡಬೇಕು. ಸದ್ಯಕ್ಕೆ Liam Livingston batting ಅಂತೂ ನಮಗೆ ಇಲ್ಲಿ ಅದ್ಭುತ ಅನಿಸ್ತು. ಹೀಗಾಗಿ ಅವರೊಂದು ಬ್ಯಾಟಿಂಗ್ ನೋಡೋಕ್ಕೆ ಒಂಥರ ಮಜಾ ಅನಿಸ್ತು. ಆದರೆ ಪಂದ್ಯ ಗೆಲ್ಲಕ್ಕಾಗಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.